ಕೆಲವರು ಅಂದ್ರೆ ಕ್ಷಣಿಕ ಅಂದ್ರೆ ಪಾರ್ಟಿಗೆ ನನಗಿರೋಂಥದ್ದು ಕ್ಷಣಿಕ ಮಾತ್ರ, ವ್ಯಕ್ತಿಗಳ ಬಗ್ಗೆ ಕ್ಷಣಿಕ ಅಲ್ಲ, ಅದು ಮುಂದುವರಿತತೆ.
ಮುಂದುವರಿ ಸರ್. ನಿನ್ನೆ ಒಂದು ಹೇಳಿದ್ರಿ, janardhanreddy ಅವರು ballary ಬಂದ ನಂತರ ಗುಂಪುಗಾರಿಕೆ ಚಾಲು ಆಯ್ತು ಸರ್. ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಅಂದ್ರೆ janardhanreddy ಅವರು ballary ಬಂದ ನಂತರ ನಮ್ಮ ಪಕ್ಷದಲ್ಲಿ ಗುಂಪುಗಾರಿಕೆ ಮಾಡಿದ್ರು ಅಂತ. ಯಾವ ರೀತಿ ಗುಂಪುಗಾರಿಕೆ ಮಾಡಿದ್ರು ಸರ್?
ಅದೇಪ್ಪ, ಅವ್ರು ಎಲ್ಲ ಎಲ್ಲ ಕೂಡ ಎಲ್ಲ ಕಡೆ ಕೂಡ ಡಬಲ್ ಡಬಲ್ ಸ್ಟ್ಯಾಂಡ್ ತೊಗೊಂತಿದ್ರಪ್ಪ. ಅವನು ನಮ್ಮ ಸುರೇಶ್ ಬಾಬು ಎರಡು ಬಾರಿ ಸೋತೋಗ್ಯಾನಪ್ಪ ಪಾಪ, ಅವನು ಎಲ್ಲ ಕೂಡ ಕಳ್ಕೊಂಡಾನ. ಅವನು ಸೋಲ್ಸ್ಬೇಕಂದೇಳಿ ಇನ್ನೊಂದು ಗುಂಪು ಕಟ್ಟಿ ಎತ್ತಿ ಎತ್ತಿಡ್ತಾನೆ. ಈ ballary ನಗರದಲ್ಲಿ ಒಂದು ಮೂರು ಗುಂಪು ಮಾಡಿ ಇಟ್ಕೊಂತಾನಪ್ಪ. ಅದು ಯಾವನೇ ಅವನು ಏನೇನು ಮಾಡ್ಕೊಂತ ಇದ್ದಾನೋ ಗೊತ್ತಿಲ್ಲ. ಆ ಕಡೆ ಕೂಡ್ಲಿದಲ್ಲಿ ಎರಡು ಮೂರು ಗುಂಪು ಮಾಡಿ ಕುಂತಾನಪ್ಪ. ಎಲ್ಲ ಕಡೆ ಕೂಡ ಇದ್ದಿದ್ದ ಕಡೆ ಎಲ್ಲ ಕೂಡ ಗುಂಪು ಮಾಡ್ಕೊಂತ ಕುಂತ್ರೆ ಪಾರ್ಟಿ ಹೆಂಗೆ ಸಂಘಟನೆ ಮಾಡೋಕ್ಕಾಗುತ್ತಪ್ಪ? ಹಂಗೆ ಮಾಡೋಕೆ ಹೋಗ್ಬಾರ್ದು. ಹೌದಪ್ಪ, ಅವರು ಎಮ್ ಎಲ್ ಎ ಆಗಬೇಕು, ನಾಳೆ ಭಗವಂತ ಅವಕಾಶ ಕೊಟ್ಟರೆ ಅವ್ರು ಮಿನಿಸ್ಟರ್ ಆಗಲಿ, ನಮ್ದೇನು ತಪ್ಪೇನಿದೆಪ್ಪಣ?
ಸರ್, ನೀವು ಕೋರ್ ಕಮಿಟಿ ಸದಸ್ಯರಿದ್ದೀರಿ, janardhanreddy ಅವರಿಗಿಂತ ಒಂದು ಸ್ಟೆಪ್ ಮುಂದಿದ್ದೀರಿ. ಈಗ ಪಾರ್ಟಿ ಮುಂದೆ ನಿಮ್ಮ ಕೆಲವು ಬೇಡಿಕೆಗಳಿದಾವು ಅಂತ ಕೇಳ್ಪಟ್ವಿ. ಅಂದ್ರೆ ಯಾಕಂದ್ರೆ ಈ ರೀತಿಯಾಗಿ ಅಪಮಾನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ
ಯಾವ ಬೇಡಿಕೆಗೆ? ಹಾಂ, ಏ ಇಲ್ಲ ಇಲ್ಲ ನೋಡಪ್ಪ ನೋಡಪ್ಪ ಪಾರ್ಟಿ ನೋಡಪ್ಪ, ರಾಮ್ಲೋರು ಒಳ್ಳೇರಂದ್ರೆ ನಾನು ಕನ್ಸಿಡರ್ ಮಾಡಲಿ, ಅವ್ನು ಒಳ್ಳೆ ಸಲಹೆ ಕೊಡ್ತಾನಂದ್ರೆ ಅವ್ನು ನನ್ನ ನನ್ನ ಮಾತು ಕೇಳಿ.
ಹ್ಮ್
ಇಲ್ಲ ramulu ಸ್ವಾರ್ಥ ಹಿಡ್ಕೊಂಡು ಸಲಹೆ ಕೊಡ್ತಾನೆ ಕೇಳೋದು ಬ್ಯಾಡ್ರಿ. ನಂದು ಯಾವುದು ಡಿಮ್ಯಾಂಡ್ ಇಲ್ಲ, ನಾನು ಪಾರ್ಟಿಗೆ ನಿಷ್ಠಾವಂತ ಕಾರ್ಯಕರ್ತಪ್ಪ.
ಈ ಕೂಡ್ಲಿಗೆಯಲ್ಲೇ ನೀವು ಮತ್ತೆ ಮುಂದುವರಿತೀರ ಪ್ರಯತ್ನ?
ಅಪ್ಪ ಹಂಗ ಹಂಗ ಜ ಅದು ಗೋಡಾಯಿ ಮೈದಾನ ಚಲ್ತಾ ಇರಾಗ ಹಂಗೆ ಏ ಯಾರಂದ್ರೆ ಕೂಡ ಬಿಡ.
ಹಾ, ಈಗ ಅವ್ರು ಬೇಡ ಅಂದ್ರೆ ಅಂತ ಬಿಡಲ್ಲ, ಅಲ್ಲ ಬೇಡ ಅಂದ್ರೆ ಅಂತ ಬಿಡಲ್ಲ ಸರ್, ಅವ್ರು ವಿರೋಧ ಮಾಡಿದ್ರಂತ ಬಿಡಲ್ಲ.
ಏ ರಾಮ್ಲೋರು ಸೋಲ್ ಇವಾಗ ballary ಗ್ರಾಮಾಂತರದಲ್ಲಿ ಸೋಲ್ತೀನಂತ ಗೊತ್ತಿದ್ದು ನಿಂತೇ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲ ರಾಮ್ಲೋರು ಹಿಂಗ ಸ್ವಂತ ಕ್ಷೇತ್ರದಲ್ಲಿ ನಿಲ್ಲಕ್ಕಾಗಲ್ಲ, ಅವ್ನು ಎಲ್ಲೋ ಗೆದ್ದು ಬರ್ತಾನೆ ನಿಂತಿತ್ತಲ್ಲ. ಈ ಸರಿ ಬಂದು ಸೋತೋಗೇನಲ್ಲಪ್ಪ, ಇವತ್ತು ನೋವು ಪಡ್ತಾ ಇದಾರೆ. ಅವ ರಾಮ್ಲೋರು ಕೂಡ್ಲಿದಲ್ಲಿ ನಿಲ್ತೀನಿ ಅಂದ್ಮೇಲೆ ಕೂಡ್ಲಿದಲ್ಲೇ ನಿಲ್ಲೋದು, ಗೋಡಾಯಿ ಮೈದಾನೆ.
ಹ್ಮ್ ಹ್ಮ್ ಅಂದ್ರೆ ನಿರ್ಧಾರ ನಿರ್ಧಾರದ ಬದಲಾವಣೆ ಇಲ್ಲ ಸರ್.
ಆ ನಿದ್ಲ ನಿರ್ಧಾರ ಬದಲಾವಣೆ ಇಲ್ಲಪ್ಪ, ಹಂಗೆ ನಿಲ್ದ ಪಾಪ. ಅಲ್ಲೆಲ್ಲ ಕಾಯ್ತಿದಾರೆ ನನಗೆ ಭಾಳ ಮಂದಿ. ಅಲ್ರಿ ರಾಮ್ಲೋರ್ನ ಯಾವತ್ತು ಕೂಡ್ಲಿ ಜನರು ಬಿಟ್ಟು ಕೊಟ್ಟಿಲ್ಲ, ಇವತ್ತು ಯಾಕೆ ಬಿಟ್ಟು ಕೊಡ್ತಾರೆ?
ಆದ್ರೂ ಜಿಲ್ಲೆ ಬಿಟ್ಟು ಹೋದಂಗ ಆಗ್ತದಲ್ಲ,
ಇರ್ಲಿ ಬಿಡ, ನನ್ನ ನಂದು ಹಳೆ ಜಿಲ್ಲೆ ಅಲ್ಲಪ್ಪ.
ಅದು ಬೇರೆ ಡಿವೈಡ್. ನೀವೇ ಹೇಳಿದ್ರಿ ಅನಿವಾರ್ಯವಾಗಿ ಡಿವೈಡ್ ಆಗಿಬಿಡ್ತು ಅಂತ ಹೇಳಿ.
ಆ ಡಿ ಡಿ ಅಪ್ಪ ಡಿವೈಡ್ ಆಗಿದ್ದೆ ಯಾವಾಗಪ್ಪ? ನಂದು ನಂದು ಪಾರ್ಲಿಮೆಂಟ್ ಕ್ಷೇತ್ರಪ್ಪಣ.
ಬೇರೆ
ಏ ಹಂಗಲ್ಲಪ್ಪ, ಪಾರ್ಲಿಮೆಂಟ್ ಕ್ಷೇತ್ರ ಲೆಕ್ಕ ಮಾಡಪ್ಪಣ.
ಈಗ ಅದು ನಮ್ಮ ಜಿಲ್ಲೆ ಆಗಕ್ ಸಾಧ್ಯನೇ ಇಲ್ಲ, ಹೊಡೆದು ಹಾಳು ಮಾಡಿ ಹಚ್ಚಿ ಬಿಟ್ಟಾರ.
ಏ ಏ ಇಲ್ಲ
ಬೇಡ, ಚರ್ಚೆ ಬೇಡ ಅದ್ರ ಬಗ್ಗೆ.
ಸೊ ಮುಂದಿನ ಚುನಾವಣೆಗೆ ಆಲ್ರೆಡಿ ನೀವು ರೆಡಿ ಆಗ್ತಾ ಇದ್ದೀರಿ.
ನೀವು ಜಿಲ್ಲೆ ಬಿಟ್ಟು ಹೋದ್ರೆ ಏನ್ ಸಿಗ್ನಲ್ ಕೊಡ್ತೀರಿ ನೀವು?
ಅಪ್ಪ, ಮೂರು ವರ್ಷ
ಇಲ್ಲ ಇಲ್ಲ, ಹೇಳಕ್ಕಾಗಲ್ಲ. ಈಗ ನಾಳೆ ಕಾಂಗ್ರೆಸ್ ಏನಾದ್ರೂ ಸ್ಪ್ಲಿಟ್ ಆದ್ರೆ ಏನಾದ್ರೂ ಆಗ್ಬೋದು.
ಆಯ್ತಣ್ಣ, ನಿನ್ನ ಭವಿಷ್ಯ ಹೇಳಿದ ಪ್ರಕಾರ ನಡೀಲಿ, ನೋಡೋಣ ಆಮೇಲೆ, ನೋಡಿ ಆಮೇಲೆ ನೋಡೋಣ. ಹಾಂ ಆಯ್ತಪ್ಪಣ.
ಸರ್, ಈಗ ಅಂತಿಮವಾಗಿ ನಿಮ್ಮ ನಿಲುವು ಏನ್ ಸರ್?
ಹಾಂ,
ಈಗ
ನಾನು ನಿಲ್ಲಿ ಎಲ್ಲ ಹೇಳಿದಲ್ಲಪ್ಪ, ಮತ್ತೆ ನಿಲ್ವಪ್ಪಣ?
ಅಲ್ಲ ಸರ್, ಈಗ ಒಂದ್ ಕಡೆ ಈಗ ಬೇರೆ ಬೇರೆ ಕಡೆ ಈಗ ಸುದ್ದಿಗಳು ಹಬ್ತಾ ಇದೆ, ಕಾಂಗ್ರೆಸ್ ಹೋಗ್ತಾ ಇದಾರೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಅವರ ಒಳಗೆ ಸರಿ ಇಲ್ಲ ಅಂತ.
ಶಿವಕುಮಾರ್ ಕಾಂಟ್ಯಾಕ್ಟ್ ಮಾಡ್ಯಾರ, ಹಾಗೆ ಎಲ್ಲ ಹೇಳ್ತಾರೆ.
ಈಗ ಈಗ ಜಾರಕಿಹೊಳಿ ಮೂಲಕ ಸಂಪರ್ಕ ಮಾಡ್ತಾ ಇದಾರೆ ಅಂತ.
ಅಪ್ಪ ಅಪ್ಪ ಎಲ್ಲರೂ ಎಲ್ಲರೂ ಕೂಡ ಹಿಂಗ ಸ್ವಲ್ಪ ರೆಬಲ್ ಆಗಿ ಮಾತಾಡಿದ್ರೆ ಹಿಂಗ ಹಿಂಗ ಸುದ್ದಿಗಳು ಹಬ್ಸೋದು ಸಾಮ ಸಹಜ ನೋಡಪ್ಪ. ರಾಮ್ಲೋರ್ ಏನೋ ಮಾತಾಡೋ ಅಂದ ತಕ್ಷಣ ಈ ರಾಮ್ಲೋರ್ ಮಾತಾಡಿದ ಮಾತಾಡೋದೇ ಕಷ್ಟ, ನಾನು ಈ ಮಾತಾಡೋದೇ ಕಷ್ಟ. ಮಾತಾಡಿನಂದ್ರೆ ಏನೋ ಒಂದ್ ಕಡೆ ಮನ್ಸಲ್ಲಿ ಇರುತ್ತೆ ಅಂದೇಳಿ
ಅದೇ ಮಾತಾಡ್ಲಾರ್ದವ್ರೆ ಮಾತಾಡೋರಿಗೆ ಇವೆಲ್ಲ
ಸರ್ ಇಷ್ಟೆಲ್ಲ ಸರ್ ಇಷ್ಟೆಲ್ಲ
ಹಾ ಅಷ್ಟೇ.
ಆಗಿರೋದು.
ಸರ್ ಇಷ್ಟೆಲ್ಲ ಬೆಳವಣಿಗೆ ನಡುವೆ ಒಂದು ಚರ್ಚೆ ಶುರುವಾಗಿದೆ. ನಿಮ್ಮ ಅಭಿಮಾನಿಗಳು ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದಾರೆ, sriramulu ಅವರು ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ನೀವು ಇಷ್ಟು ಹೀನಾಯವಾಗಿ bjp ಅವ್ರು ನಡ್ಸ್ಕೊಂತಿದ್ದಾರೆ, ಅವ್ರು ರಾಜ್ಯಾಧ್ಯಕ್ಷರು ಮಾಡಿ, ಇಲ್ಲಾಂದ್ರೆ ನಾವು bjp ಬಿಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಅದನ್ನ ನೋಡಿದ್ರಿ ನೀವು?
ಹೌದು, ಅದಕ್ಕೆ ಅದಕ್ಕೋಸ್ಕರ ಎಲ್ಲರೂ ಕೂಡ ಸಣ್ಣ ಸಣ್ಣವರೆಲ್ಲ ರಾಜ್ಯಾಧ್ಯಕ್ಷರಾಗ್ತಾರೆ ಅಂತೇಳಿ ಭಾಳ ಡಿಮ್ಯಾಂಡ್ ಜಾಸ್ತಿ ಆಗ್ಯಾವ ನೋಡ್ರಿ. ಅದಕ್ಕೋಸ್ಕರ ಈ ಥರ ವೋಟಿಂಗ್ ಮಾಡ್ಯಾರ.
ಹಾ ಹಾ
ನಮ್ಮ ಪಾರ್ಟಿಯಲ್ಲಿ ವೋಟಿಂಗ್ ಇದ್ದಿಲ್ಲ, ಇವಾಗ ಈ ಸರ್ ವೋಟಿಂಗ್ ಮಾಡ್ಯಾರ. ವೋಟಿಂಗ್ ಯಾರು ವೋಟ್ ಹಾಕಿ ಗೆಲ್ತಾರ ಅವರೇ ರಾಜ್ಯಾಧ್ಯಕ್ಷ.
ಎಸ್ ಟಿ ಮೋರ್ಚಾದವರೆಲ್ಲ ನಿಮ್ಮ
ಅಲ್ಲ, ನಿಮ್ ನಿಮ್ಗೇನ
ಅದ ಅಲ್ಲ, ಅದು ಖುಷಿ ಸರ್ ನಿಮ್ಗೆ
ಪರವಾಗಿ ರಾಜೀನಾಮೆ ಕೊಡ್ತಾರೆ ಅನ್ಕೊಂಡಿರ್ತಾರೆ.
ಅಂತ ಅಂತ
ಸರ್? ಸರ್ ಅವ್ರು
ಸರ್ ಸರ್ ಸರ್
ನಿರೀಕ್ಷೆ ಇಲ್ಲ.
ವೋಟಿಂಗ್ ಮಾಡಿರೋ ಖುಷಿ ಇದೆ.
ಅಂದ್ರೆ ಸಣ್ಣ ಸಣ್ಣವ್ರು ಅಂದ್ರೆ ಇಲ್ಲಿ ವಿಜೇಂದ್ರ ಅವ್ರ ಬಗ್ಗೆನೇ ಹೇಳಿದ್ರ ಸರ್, ಸಣ್ಣವ್ರನ್ನ ಅಧ್ಯಕ್ಷರು ಮಾಡ್ತಾರ ಅಂತ ಹೇಳಿ
ಅಲ್ರಿ, ಎಲ್ಲರೂ ಕೂಡ ವಿಜೇಂದ್ರ ಅಂತೂ ಅವರು ಅಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಪಾರ್ಟಿ ತೀರ್ಮಾನ ತಗೊಂಡಿದ್ದೆ. ಇವು ಭಾಳ ಮಂದಿ ಅಧ್ಯಕ್ಷರ, ಇವ್ ನನಗೆ ಅನ್ಎಂಪ್ಲಾಯ್ಡ್ ಇದ್ದೇನೆ ರೀ, ನನಗೆ ನೌಕರಿ ಇಲ್ಲ, ಇವಾಗೆಲ್ಲ ಸೆಲೆಕ್ಷನ್ ತೋತೀನಿ ನೋಡ್ರಿ. ಮತ್ತೆ ಏನೊಂದು ಮಾಡ್ಬೇಕಂತ ನಾನು ಕೂಡ ಅಧ್ಯಕ್ಷನ ಆಗ್ಬೇಕನ್ನಂತಂದು ಹಂಗ ಆಸೆ ಇದ್ರೆ ಏನು ಮಾಡಿದ್ರು ಪಾರ್ಟಿಯವ್ರು ಹಿಂಗೆಲ್ಲ ಎಲ್ಲರೂ ಕೇಳ್ತಾರಪ್ಪ ಅಂತೇಳಿ ವೋಟಿಂಗ್ ಇಟ್ಟಾರ.
ತಮಗೂ ಆಸೆ ಐತೆ.
ಓ
ಅದು ವೋಟಿಂಗ್ ವೋಟಿಂಗ್ ಮಾಡಿದ್ರೆ ನಿಮಗೆ ಸ್ಯಾಟಿಸ್ಫೈಡ್ ಇದೆ ಸರ್?
ಹೋಲ್, ನೀವೇನಾದ್ರೂ ಸ್ಪರ್ಧೆ ಮಾಡ್ತೀರಾ?
ವೋಟಿಂಗ್ ಮಾಡಿದ
ನೀವೇನಾದ್ರೂ
ಹಾ ಏನ
ಇದೆ
ಅಲ್ಲ ಅಲ್ಲ ನೀವು ಸ್ಪರ್ಧೆ
ರಾಜ್ಯಾಧ್ಯಕ್ಷ ಪೋಸ್ಟಿಗೆ ಸ್ಪರ್ಧೆ ಮಾಡ್ತೀರಾ?
ಅಲ್ಲ, ಎಲಿಜಿಬಲ್ ಇದೆ.
ಅಲ್ಲ, ಕೆಲಸ ಇಲ್ಲ ಕೆಲಸ ಇಲ್ಲ ಕೊಟ್ಟರೆ ಮಾಡ್ತೀವಲ್ಲ, ಕೊಟ್ಟರೆ ಮಾಡ್ತೇವೆ.
ಕೊಡೋದಲ್ಲ ಅಣ್ಣ, ಸ್ಪರ್ಧೆ ಮಾಡಿ ಗೆಲ್ಲೋದು.
ನೀವು ಕೇಳ ಕೇಳಿದ್ರೆ
ಕೊಡೋದಲ್ಲ, ನೀವಾಗಿ
ಅಯ್ಯ
ನೀವು ಕೇಳ್ತೀರಾ ಸರ್?
ನೀವಾಗಿ
ಸ್ಪರ್ಧೆ ಮಾಡಿದ್ರೆ ಸ್ಪರ್ಧೆ ಮಾಡಿದ್ರೆ ಗ್ಯಾರಂಟಿ ಸೋತು ಹೋಗ್ತೀನಿ, ನೆನ್ಪಿಟ್ಕೊ. ಮೂರನೇ ಬಾರಿ ಆಕ್ಟ್ರಿಸ್ ಸೋಲೋ ಆಗ್ತೈತೆ.
ಅಲ್ಲ, ನೀವಾಗಿ ಸ್ಪರ್ಧೆ ಮಾಡ್ಬೇಕಂತ ಇಚ್ಛೆ ಇಲ್ಲ,
ಇಲ್ಲ, ನಾನಿಲ್ಲಪ್ಪ,
ಅವರಾಗಿ ನೇಮಕ ಮಾಡಂಗಿದ್ರೆ ಸ್ವಾಗತ.
ನಾನು ನಾಮಿನೇಟೆಡ್ ಮಾಡಿದ್ರೆ ಒಪ್ಕೊಂತೀನಿ. ಸುಮ್ಮನೆ ಹಿಂಗಂದ್ರೆ ಹಂಗಾಗಿ
ಯಾ ಸ್ಟೇಟ್ ಬಿಜೆಪಿ ಪ್ರೆಸಿಡೆಂಟ್ಗೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ
ಹೌದು, ರಾಜ್ಯ ಹೌದು
ಹೌದೌದು, ರಾಜ್ಯಾಧ್ಯಕ್ಷ
ಅಪ್ಪ ನಾನು ಅಲ್ರಿ, ನಾನು ಎಲಕ್ ಅಲ್ಲ ಎಲೆಕ್ಷನ್ ಸೋತಿದ್ದೀನಿ, ಅನ್ಎಂಪ್ಲಾಯ್ಡ್ ಇದ್ದೀನಿ, ನೌಕರಿ ಕೊಡ್ತಾರ ಪಾರ್ಟಿಯವ್ರಿಂದ ಮಾಡ್ತೀನಪ್ಪ ಅಂತೀನಿ.
ಆಗ್ಬೋದಲ್ಲ? ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್.
ಸರ್.
ಅದೇ ಮತ್ತೆ ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆಯಲ್ಲ.
ಸರ್ ನಾವು ನಾವು ಈಗ ಅಬ್ಸರ್ವ್ ಮಾಡ್ದಂಗೆ ಇಷ್ಟು ದಿನ sriramulu ಅವ್ರ ಮಾತುಗಳೇ ಬೇರೆ ಇದ್ವು, ಈಗ ನಿನ್ನೆಯಿಂದ ಇವತ್ತಿನವರೆಗೆ ಮಾತುಗಳು ಚೇಂಜ್ ಆಗಿದ್ವು. ಅಂದ್ರೆ ಅವ್ರ ರಾಜಕಾರಣನೂ ಕೂಡ ಬದಲಾಗುತ್ತಾ ಅಂತ.
ಅಲ್ಲ, ನಾವ್ ಯಾವತ್ತೂ ಕೂಡ
ಬಹಳ
ಅಂದ್ರೆ ಇವತ್ತಿನ ಮಾತುಗಳು
ನೋಡ್ರಿ,
ಅಗ್ರೆಸಿವ್ ಆಗಿ ಮಾತಾಡ್ತಾ
ಬಹಳ ಗತ್
ಅಲ್ಲ ಅಲ್ಲ ರೀ ಅಲ್ಲ ರೀ ನಾನು
ಇದ್ದಾರೆ ramulu ಅಂತ.
ಏನೋ ಬದಲಾವಣೆ ಕಾಣ್ತಿದೀವಿ ಸರ್.
ಅಲ್ಲ ಬದಲಾವಣೆ ಅಲ್ಲ, ಯಾವತ್ತು ಕೂಡ ನನಗೆ ಅನುಭವ ಇದೆ ರೀ. ಯಾವತ್ತು ಮಾತಾಡಬೇಕು ಸಂದರ್ಭ ಪ್ರಕಾರ. ಚುನಾವಣೆಯಲ್ಲಿ ಭಾಳ ಗಟ್ಟಿಯಾಗಿ ಮಾತಾಡ್ತಾ ಇರ್ತೇನೆ, ಮತ್ತೆ ಚುನಾವಣೆ ಮೇಲೆ ಮತ್ತೆ ತಣ್ಣಗಾಗ್ತೀವಿ. ಯಾಕಾಗ್ತೀವಿ ಅಂದ್ರೆ ಆ ಪರಿಸ್ಥಿತಿ. ಇವತ್ತು ಮತ್ತೆ ಆ ಪರಿಸ್ಥಿತಿ ramulu ಅವರಿಗೆ, ramulu ಕುಟುಂಬಕ್ಕೆ ಚ್ಯುತಿ ಬರೋಂಥ ಟೈಮಲ್ಲಿ, ramulu ಬೆಂಬಲಿಗರ ನೋವಾಗಂಥ ಟೈಮಲ್ಲಿ, ramulu ರಾಜಕೀಯ ಜೀವನಕ್ಕೆ ಕಳಂಕ ಬರೋಂಥ ಟೈಮಲ್ಲಿ ಹೆಂಗೆ ಬಿಟ್ಕೊಡ್ತೀನಿ ರೀ? ಏ ಏನಾನಾಗ್ಲಿ ಫೇಸ್ ಮಾಡ್ತೀನಿ ರೀ.
ಅಂದ್ರೆ ರೆಬಲ್ ramulu ನೋಡ್ಬೋದು ನಾವ್ ಇನ್ಮೇಲೆ.
ಏ ಏನ್ ಬೇಕಾದ್ ನೋಡ್ಬೋದು ಎಲ್ಲ. ಅಲ್ರಿ, ಎಲ್ಲ ಕಾಂಗ್ರೆಸ್ ಅವರೆಲ್ಲ ರೆಬಲ್ ramulu ನೋಡಿದ್ಕೋಸ್ಕರ ಬಿದ್ದೋಗಿರೋದು.
ಈಗ bjp ಅವ್ರು ನೋಡ್ತಾರೆ ಸರ್, ಈಗ bjp ಅವ್ರು ನೋಡ್ತಾರೆ.
ಇವು ಅಲ್ಲಿ bjp ಅಲ್ಲ, ನನ್ನ ನನ್ನ ವಿರುದ್ಧವಾಗಿ ಯಾರು ನಡ್ಕೊಂತಾರ ಅವ್ರು ನೋಡ್ತಾರೆ.
ಓ, janardhanreddy ಅವ್ರು ನೋಡ್ತಾರೆ.
ಅಲ್ಲ, ಯಾರು ನೋಡ್ತಾರ ನೋಡೋಣಲ್ಲ, ನಾನು ಅವ್ರು ಅವ್ರ ಹೆಸರು ಹೇಳಕ್ ಹೋಗಲ್ಲ.
ಓ, ಇದು
ಅಣ್ಣ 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 ಅಣ್ಣ
ಅಲ್ಲ ramulu, ಇನ್ನೂ ಇದೇ ಪುರಾಣ ಇಲ್ಲಿ
ಅಣ್ಣ
ಈಗ ಅದು ಪಿಕ್ಚರ್ ಬಾಕಿ ಐತೆ ಸರ್.
ಮುಗಿಯಲ್ಲ, ಈಗ ಸ್ಟಾರ್ಟ್
ಅಲ್ಲ
ಇಲ್ಲಿ ಶುರು ಶುರು
ಆಗಿದೆ ಸರ್.
ಅಲ್ಲ, janardhanreddy ಅವ್ರು ಎಷ್ಟು ಎಪಿಸೋಡ್ ಹೇಳಿದ್ರು ನೋಡ್ರಿ, ಆತನ ಎರಡು ಮೂರು ಎಪಿಸೋಡ್ ಎಲ್ಲ ಸಿಗಾಯಿಸ್ಬಿಡ್ತೀನಿ ರೀ ನಾನು.
ಕತೆ ಶುರು.
ಅದು ದಾಖಲೆಗಳು ಅದಾವ ಅಂತ ಹೇಳಿದ್ರಿ ಸರ್. ಈಗ ನಿಮ್ಮ ಹತ್ರ
ಗೇಮ್ ಚೇಂಜರ್ ಅಂತಾರೆ ಸರ್ ಈಗ.
ಏನ್ರಿ ಗೇಮ್ ಚೇಂಜರ್ ಅಲ್ರಿ janardhanreddy ಅವರು
ಗೇಮ್ ಚೇಂಜರ್
ಇಲ್ಲ, ಚರ್ಚೆ ಆದ್ರೆ ಮುಗ್ಸೋಣ.
ನಲ್ವತ್ ನಲ್ವತ್ತೆರಡು ಎಪಿಸೋಡ್ಗಳು ಹೇಳ್ದಾರೆ. ನಲ್ವತ್ತೆರಡು ಎಪಿಸೋಡ್ ಬೇಡ್ರಿ, ಮೂರ್ನಾಲ್ಕು ಎಪಿಸೋಡಲ್ಲೇ ಇಟ್ಕೊಟ್ಬಿಡ್ತೀನಿ. ಆತ ಏನ್ ಮಾಡಿದ ನನ್ನಂತ
ಅಲ್ಲ ಸರ್, ಈಗ ದಾಖಲೆಗಳು ಇದಾವ ಅಂತ ಹೇಳಿದ್ರೆ ಯಾವಾಗ ಸರ್ ನೀವು ದಾಖಲೆ
ನೋಡೋಣ. ಪಾಪ ಅವ್ರಿಗೆ ನಲವತ್ತೇಳು ಎಪಿಸೋಡ್ ಬರೋ ತನಕ ಏನೇನು ದಾಖಲಾತಿ ರಿಲೀಸ್ ಮಾಡ್ತಾನೆ ನೋಡ್ಕೊಂಡು ನಾನು ಒಂದು ಒಳ್ಳೆ ದಾಖಲಾತಿ ಎಲ್ಲ ಏನೇನು ಮಾಡಿದೆ ಎಲ್ಲ ದಾಖಲಾತಿ ನಾನು ಬಿಡುಗಡೆ ಮಾಡ್ತೇನೆ. ಆಗ್ಬೋದಾ? Thank you, ಎಲ್ಲರೂ ಸಮಾಧಾನ. Thank you.